Quita. ಈಗ ಪಕ್ಷಕ್ಕೆ ಯಾವ ಮಟ್ಟಿಗೆ ಡ್ಯಾಮೇಜ್ ತಂದಿದೆ ಅಂದ್ರೆ ಒಬ್ಬೊಬ್ಬರದ್ದು ಒಂದೊಂದು ತಿಕ್ಕು ಆಗಿದೆ ಶಾಸಕರತ್ತೆ ಒಂದು ತಾಳ ಸಚಿವರಂತೆ ಒಂದು ತಾಳ ಇಲ್ಲಿ ನಾಯಕ ಯಾರು ಅನ್ನದೇ ಗೊಂದಲ ಕೂಡ ದಿಲ್ಲಿಯಲ್ಲಿ ಸ್ಪಷ್ಟವಾಗಿ ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿಎಂ ಅಂತ ಹೇಳಿದ್ರು ಕೂಡ ನಂಬುವಂತಹ ಸ್ಥಿತಿ ಕಾಂಗ್ರೆಸ್ನಲ್ಲಿ ಇಲ್ಲ ಯಾಕಂದ್ರೆ ರಾಹುಲ್ ಗಾಂಧಿ ಆಗಲಿ ಮಲ್ಲಿಕಾರ್ಜುನ ಖರ್ಗೆ ಆಗಲಿ ಸೋನಿಯಾ ಗಾಂಧಿ ಆಗಲಿ ಈ ಮಾತು ಹೇಳದೇ ಇರುವುದು ಗೊಂದಲಕ್ಕೆ ಕಾರಣವಾಗಿದೆ ಅಲ್ಲದೆ ದೆಹಲಿಗೆ ಒಬ್ಬ ಮುಖ್ಯಮಂತ್ರಿ ಅದರಲ್ಲೂ ಕರ್ನಾಟಕದ ಮಾಸ್ ಲೀಡರ್ ಸಿದ್ದರಾಮಯ್ಯ ಹೋಗಿ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಬೇಕು ಅವರು ಭೇಟಿಗೆ ಸಮಯ ಇರುವುದು ಈಗ ಇನ್ನೊಂದು ಚರ್ಚೆಗೆ ನಾಂದಿ ಹಾಡಿದೆ ಈ ಬಗ್ಗೆ ಕೂಡ ಬೇಸರವಾಗಿದೆ ಅಂತ ಹೇಳಲಾಗ್ತಿದೆ ಪವರ್ ಶೇರಿಂಗ್ ವಿಚಾರವಾಗಿ ಕರ್ನಾಟಕದಲ್ಲಿ ಯಾವ ಪರಿಸ್ಥಿತಿ ಇದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ ಈ ಹಿಂದೆ ರಾಜಸ್ಥಾನದಲ್ಲೂ ಕೂಡ ಇದೇ ಗುದ್ದಾಟ ಇತ್ತು ಪವರ್ ಶೇರಿಂಗ್ ಕಿತ್ತಾಟದಲ್ಲಿ ಕಾಂಗ್ರೆಸ್ ಪಕ್ಷವೇ ಸೋತು ಸುಣ್ಣವಾಗಿತ್ತು ಇಷ್ಟಾದರೂ ಕರ್ನಾಟಕದ ವಿಷಯದಲ್ಲಿ ರಾಹುಲ್ ಗಾಂಧಿ ಎಚ್ಚೆತ್ತುಕೊಂಡಿಲ್ಲ ಅಂತ ಮೂಲಗಳು ಹೇಳ್ತಿವೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಮುಖ್ಯಮಂತ್ರಿ ಬದಲಾವಣೆ ಹಾಗೂ ಅಧಿಕಾರ ಹಂಚಿಕೆ ಈ ಎರಡು ವಿಷಯಗಳು ಸದಾ ಚಾಲ್ತಿಯಲ್ಲಿತ್ತು ಅಧಿಕಾರ ಹಂಚಿಕೆ ನಾಲ್ಕು ಗೋಡೆ ನಡುವೆ ನಡೆದ ತೀರ್ಮಾನ ಅಂತ ಹೇಳಲಾಗುತ್ತಿದ್ದಾದರೂ ಕೂಡ ಕೊನೆಗೂ ಗುಟ್ಟು ಹೊರಬಿದ್ದು ತಟ್ಟೆಯಲ್ಲಿದ್ದ ತುಪ್ಪ ಜಾರಿ ಹೊರಬಿದ್ದಿದೆ ಅಧಿಕಾರ ಹಂಚಿಕೆ ವಿಷಯದಲ್ಲಿ ಹೈಕಮಾಂಡ್ಗೆ ಸ್ಪಷ್ಟತೆ ಇಲ್ಲ ಅಲ್ಲೇ ಕವಲುಗಳು ಸೃಷ್ಟಿಯಾಗಿವೆ ಡಿಕೆಶಿ ಸಿಎಂ ಆಗಬೇಕು ಅನ್ನುವವರು ಹೈಕಮಾಂಡ್ ನಲ್ಲಿದ್ದಾರೆ ಹಾಗೆಯೇ ಸಿದ್ದರಾಮಯ್ಯವರೇ ಐದು ವರ್ಷ ಇರಲಿ ಎನ್ನುವ ಗಟ್ಟಿ ನಾಯಕರು ಕೂಡ ಹೈಕಮಾಂಡ್ ನಲ್ಲಿದ್ದಾರೆ ಇದೇ ಕಾರಣಕ್ಕೆ ಅಧಿಕಾರ ಹಂಚಿಕೆ ಡೋಲಾಯಮಾನ ಸ್ಥಿತಿ ಿದ್ದು ಯಾವುದೇ ಸ್ಪಷ್ಟ ನಿಲುವು ಇಲ್ಲವಾಗಿದೆ ಅಂತ ಮೂಲಗಳು ತಿಳಿಸಿವೆ ರಾಜಸ್ಥಾನದಲ್ಲಿ ಆಗಿದ್ದು ಏನು ಪವರ್ ಶೇರಿಂಗ್ ನಿಂದ ಪಕ್ಷಕ್ಕೆ ಸೋಲು ಕರ್ನಾಟಕದಲ್ಲಿ ಯಾವ ರೀತಿ ಪವರ್ ಶೇರಿಂಗ್ ಕಿತ್ತಾಟ ಇತ್ತು ರಾಜಸ್ಥಾನದಲ್ಲೂ ಕೂಡ ಅದೇ ರೀತಿ ಸಿಎಂ ಕುರ್ಚಿಗಾಗಿ ಕಿತ್ತಾಟ ಶುರುವಾಗಿತ್ತು ಇದರ ಹೊಡೆತ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿದ್ದಿದೆ ಇನ್ನೂರು ವಿಧಾನಸಭಾ ಕ್ಷೇತ್ರವನ್ನು ಹೊಂದಿರುವ ಎರಡ್ ಸಾವಿರದ ಹದಿನೆಂಟರ ರಾಜಸ್ಥಾನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರು ಸೀಟನ್ನು ಗೆಲ್ಲುವ ಮೂಲಕ ಅಧಿಕಾರಕ್ಕೆ ಬಂದಿತ್ತು ಆ ಮೂಲಕ ವಸುಂಧರ ಮುಖಭಂಗವನ್ನ ಅನುಭವಿಸಿದ್ರು ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರಲು ಕಾರಣವಾಗಿದ್ದುದು ರಾಹುಲ್ ಗಾಂಧಿ ಅವರ ಪರಮಾಪ್ತ ಸಚಿನ್ ಪೈಲಟ್ ಎನ್ನುವ ಆದ್ರೆ ಮುಖ್ಯಮಂತ್ರಿ ಯಾರಾಗ್ಬೇಕು ಎನ್ನುವ ಗೊಂದಲ ಆರಂಭದಲ್ಲಿ ಪರಿಹಾರ ಕಂಡುಕೊಳ್ಳದ ಕಾಂಗ್ರೆಸ್ ಹೈಕಮಾಂಡ್ ಪವರ್ ಶೇರಿಂಗ್ ಒಪ್ಪಂದ ಮಾಡಿಸಿ ತೇಪೆ ಹಾಕಿ ಇಬ್ಬರು ನಾಯಕರನ್ನ ಕಳಿಸಿತ್ತು ಆ ಮೂಲಕ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ಸುಮ್ಮನಾಗಿದ್ರು ಅಶೋಕ್ ಗೆಹ್ಲೋಟ್ ಸಿಎಂ ಆಗಿ ಅಧಿಕಾರವನ್ನು ಸ್ವೀಕರಿಸಿದ್ರು ಎರಡೂವರೆ ವರ್ಷ ನಂತರ ಕುರ್ಚಿ ಬಿಟ್ಟುಕೊಡದ ಗೆಹ್ಲೋಟ್ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಮೊದಲ ಎರಡು ವರ್ಷ ಸುಮ್ಮನಿದ್ದ ಸಚಿನ್ ಪೈಲಟ್ ಎರಡೂವರೆ ವರ್ಷ ಆಗ್ತಾ ಬರ್ತಿದ್ದಂತೆಯೇ ರಾಹುಲ್ ಗಾಂಧಿ ಹಿಂದೆ ದುಂಬಾಲು ಬೀಳಲು ಆರಂಭಿಸಿದ್ರು ಆದರೆ ಸಿಎಂ ಹುದ್ದೆ ಬಿಟ್ಟು ಕೊಡುವುದಕ್ಕೆ ಅಶೋಕ್ ಗೆಹ್ಲೋಟ್ ಮನಸ್ಸು ಮಾಡಿರಲಿಲ್ಲ ಇದು ಇಬ್ಬರು ನಾಯಕರ ನಡುವಿನ ತೀವ್ರ ಮನಸ್ತಾಪಕ್ಕೆ ಕಾರಣವಾಯಿತು ಇದು ಎಷ್ಟರ ಮಟ್ಟಿಗೆ ಅಂದ್ರೆ ತಮ್ಮದೇ ಸರ್ಕಾರದ ವಿರುದ್ಧ ಸಚಿನ್ ಪೈಲಟ್ ಉಪವಾಸ ಸತ್ಯಾಗ್ರಹವನ್ನ ಕೂದ ಮತ್ತೆ ಇಬ್ಬರು ನಾಯಕರನ್ನ ರಾಹುಲ್ ಗಾಂಧಿ ದೆಹಲಿಗೆ ಕರೆಸಿಕೊಂಡರು ರಾಜಸ್ಥಾನದ ಚುನಾವಣೆಯ ಟಿಕೆಟ್ ಹಂಚಿಕೆಯಲ್ಲೂ ಗೆಹ್ಲೋಟ್ ಮತ್ತು ಪೈಲಟ್ ನಡುವೆ ಭಾರಿ ಮೇಲಾಟ ನಡೆದಿತ್ತು ಉಪವಾಸ ಸತ್ಯಾಗ್ರಹ ಕೂತಿರುವುದು ಪಕ್ಷ ವಿರೋಧಿ ನೀತಿ ಅಂತ ರಾಜಸ್ಥಾನ ಪಿಸಿಸಿ ಅಧ್ಯಕ್ಷರ ಗೆ ಪೈಲಟ್ ತಲೆ ಕೆಡಿಸಿಕೊಳ್ಳಲು ಹೋಗಲಿಲ್ಲ ಮೊದಲಿಗೆ ಹಿಂದಿನ ಬಿಜೆಪಿ ಸಿಎಂ ವಸುಂಧರಾ ರಾಜಿಯೊಂದಿಗೆ ಗೆಹ್ಲೋಟ್ ಕೈ ಜೋಡಿಸಿದ್ದಾರೆ ಎನ್ನುವ ಗುರುತರ ಆರೋಪವನ್ನು ಕೂಡ ಮಾಡಿದರು ಹದಿನೆಂಟು ಕಾಂಗ್ರೆಸ್ ಶಾಸಕರು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಾಗ ಅವರನ್ನೆಲ್ಲ ಉಚ್ಛಾಟನೆ ಮಾಡಿದರು ಇನ್ನು ಮುಂದುವರೆದು ಗೆಹ್ಲೋಟ್ ಅವರು ಪೈಲಟ್ ಅವರನ್ನ ಮಂತ್ರಿ ಸ್ಥಾನದಿಂದ ವಜಾ ಮಾಡಿದ್ರು ಪ್ರಿಯಾಂಕಾ ಗಾಂಧಿ ಮಧ್ಯಸ್ಥಿಕೆ ಸಚಿನ್ ಪೈಲಟ್ ಸೈಲೆಂಟ್ ಇಬ್ಬರ ನಡುವಿನ ಭಿನ್ನಮತ ತಾರಕಕ್ಕೆ ಇರ್ತು ಒಂದು ಹಂತದಲ್ಲಿ ಸಚಿನ್ ಪೈಲಟ್ ಅವರು ಬಿಜೆಪಿಗೆ ಸೇರ್ತಾರೆ ಎಂದೆಲ್ಲ ಸುದ್ದಿಯಾಗಿತ್ತು ಕೊನೆ ಕ್ಷಣದಲ್ಲಿ ಎಚ್ಚೆತ್ತುಕೊಂಡ ರಾಹುಲ್ ಗಾಂಧಿ ಮತ್ತೆ ಸಭೆಯನ್ನ ಕರೆದರು ಆ ಸಭೆಯಲ್ಲಿ ಪ್ರಿಯಾಂಕಾ ಗಾಂಧಿ ಕೂಡ ಹಾಜರಿದ್ದರು ಪೈಲಟ್ ಅವರ ಎಲ್ಲಾ ಸಮಸ್ಯೆಗಳನ್ನ ಪರಿಶೀಲಿಸುವುದಾಗಿ ಖುದ್ದು ಪ್ರಿಯಾಂಕ ಕಮಿಟ್ಮೆಂಟ್ ನೀಡಿದ ಮೇಲೆ ಸಚಿನ್ ಪೈಲಟ್ ಸುಮ್ಮನಾದ್ರು ಆದರೆ ಅಷ್ಟೊತ್ತಿಗೆ ಅದು ರಾಜಸ್ಥಾನದ ಕಾಂಗ್ರೆಸ್ ಒಳಜಗಳ ಪಾರ್ಟಿಗೆ ಭಾರಿ ಹಿನ್ನಡೆಯನ್ನ ತಂದೊಡ್ಡಿತು ಇದರ ಪರಿಣಾಮ ರಾಜಸ್ಥಾನದಲ್ಲಿ ಎರಡ್ ಸಾವಿರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಿನಾಯವಾಗಿಸುವ ಅನುಭವಿಸಿತು ನೂರು ಸ್ಥಾನದಲ್ಲಿ ಗೆದ್ದಿದ್ದ ಕಾಂಗ್ರೆಸ್ ಸಾಧನೆ ಎಪ್ಪತ್ತು ಸ್ಥಾನಕ್ಕೆ ಬಂದ ಹಿಡಿಯಿತು ಆ ಮೂಲಕ ಮೂವತ್ತು ಅನ್ನ ಕಾಂಗ್ರೆಸ್ ಕಳೆದುಕೊಂಡಿತು ನೂರ ಹದಿನೈದು ಸ್ಥಾನವನ್ನು ಗೆಲ್ಲುವ ಮೂಲಕ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂತು ಗೆಹ್ಲೋಟ್ ಮತ್ತು ಪೈಲಟ್ ನಡುವಿನ ಮನಸ್ತಾಪ ಕಾಂಗ್ರೆಸ್ನ ಆಂತರಿಕ ಜಗಳವೆ ಕಾಂಗ್ರೆಸ್ ಪಾರ್ಟಿಯ ಸೋಲಿಗೆ ಕಾರಣವಾಯಿತು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ ಈಗ ಕರ್ನಾಟಕವು ಅದೇ ಧಾಟಿಯಲ್ಲಿ ಸಾಗುತ್ತಿದೆಯಾ ಎನ್ನುವುದು ಪ್ರಶ್ನೆಯಾಗಿದೆ ಹೈಕಮಾಂಡ್ ಗಟ್ಟಿಯಾದ ನಿರ್ಧಾರ ಮಾತ್ರ ಇದಕ್ಕೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯ ಹೀಗೆ ಮುಂದುವರೆದರೆ ಮುಂದಿನ ಚುನಾವಣೆಯಲ್ಲಿ ರಾಜಸ್ಥಾನದಲ್ಲಿ ಆದ ಪರಿಸ್ಥಿತಿಯೇ ಕರ್ನಾಟಕದಲ್ಲೂ ಆಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ ಹೀಗೆ ಹೇಳುವಂತೆ ಸಿದ್ದುಗೆ ಸೂಚಿಸಿದ್ದೆ ಎಐಸಿಸಿ ನಾಯಕ ಸಿದ್ದರಾಮಯ್ಯಕ್ಕಿಂತ ಮೊದಲೇ ಡಿಕೆಶಿ ದಿಲ್ಲಿಗೆ ಹೋಗಿ ಸೋನಿಯಾ ಗಾಂಧಿ ಭೇಟಿ ಮಾಡಲು ಯತ್ನವನ್ನ ಮಾಡಿದ್ರು ಅಲ್ಲಿ ಪ್ರಿಯಾಂಕಾ ಗಾಂಧಿ ಜೊತೆ ಚರ್ಚಿಸಿ ಬಂದಿದ್ದಾರೆ ಇದು ಎಐಸಿಸಿಯ ಕೆಲ ನಾಯಕರ ಕಣ್ಣು ಕೆಂಪುಗಾಗಿಸಿದೆ ಇದೇ ಕಾರಣಕ್ಕೆ ಎಐಸಿಸಿ ನಾಯಕ ಗಾಂಧಿ ಕುಟುಂಬಕ್ಕೆ ಹತ್ತಿರವಾಗಿರುವ ವ್ಯಕ್ತಿಯೊಬ್ಬರು ಸಿದ್ದರಾಮಯ್ಯಕ್ಕೆ ನಿರ್ದೇಶನವನ್ನ ನೀಡಿದ್ದು ಮಾಧ್ಯಮಗಳ ಮೂಲಕ ಸಿಎಂ ಕುರ್ಚಿ ಖಾಲಿ ಇಲ್ಲ ಐದು ವರ್ಷ ಮುಖ್ಯಮಂತ್ರಿಯಾಗಿ ನಾನು ಇರುವುದು ನಿಶ್ಚಿತ ಹಾಗೂ ಅಧಿಕಾರ ಹಂಚಿಕೆ ಎಂಬ ವಿಷಯವೇ ಪ್ರಸ್ತಾಪವಾಗಿಲ್ಲ ಎಂಬ ಅಂಶಗಳನ್ನ ತೆರೆದಿಡುವಂತೆ ಹೇಳ್ತರಂತೆ ಅದರಂತೆ ಸಿದ್ದರಾಮಯ್ಯ ಸ್ಪಷ್ಟ ಧ್ವನಿಯೊಂದಿಗೆ ಮಾಧ್ಯಮಗಳ ಮುಂದೆ ಎಲ್ಲಾ ವಿಚಾರಗಳನ್ನ ಬಹಿರಂಗಪಡಿಸಿದ್ದು ಅತಿ ಹೆಚ್ಚು ಶಾಸಕರ ಬೆಂಬಲ ಇರುವ ನಾನು ಸಿಎಂ ಆಗಿ ಐದು ವರ್ಷ ಪೂರೈಸುತ್ತೆ ೇನೆ ಶಾಸಕರ ಬೆಂಬಲ ಕಡಿಮೆ ಇರುವ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲು ಸಾಧ್ಯವಿಲ್ಲ ಎಂಬ ಅರ್ಥದಲ್ಲಿ ಮಾತುಗಳನ್ನು ಆಡಿದ್ರು ಬಟ್ಟಿನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಕಿತ್ತಾಟ ಸದ್ಯಕ್ಕೆ ತಣ್ಣಗಾಗಿದ್ರು ಕೂಡ ಸಿದ್ದರಾಮಯ್ಯ ಮಾತನ್ನ ನಂಬುವ ಸ್ಥಿತಿಯಲ್ಲಿ ಶಾಸಕರು ಇಲ್ಲ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಕೂಡ ಸೈಲೆಂಟ್ ಮಾತಿನ ಏಟನ್ನ ಕೊಡ್ತಾ ಇದ್ದಾರೆ ಸಿಎಂ ಪೈಪೋಟಿಯಿಂದ ಹಿಂದೆ ಸರಿಯಲ್ಲ ಎನ್ನುವ ಸಿಗ್ನಲ್ ಕೊಡ್ತಿದ್ದಾರೆ ಹೀಗಾಗಿ ಇದು ಯಾವಾಗ ಬೇಕಾದರೂ ಸ್ಫೋಟವಾಗುತ್ತೆ ಅನ್ನೋ ಲೆಕ್ಕಾಚಾರ ಶಾಸಕರದ್ದು ಅಲ್ಲದೆ ರಾಹುಲ್ ಗಾಂಧಿ ಕೂಡ ಇಬ್ಬರನ್ನ ಭೇಟಿಯಾಗದೆ ಇದ್ದಿದ್ದು ಕೂಡ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಒಂದಂತೂ ನಿಜ ಹೈಕಮಾಂಡ್ ಈ ವಿಷಯವಾಗಿ ಒಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ಳದಿದ್ರೆ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಆಗುದಂತು ಖಂಡಿತ